ಎಲ್ರಿಗೂ ನಮಸ್ಕಾರ. ಭಾರತ ದೇಶ ಕಂಡ ಪ್ರಾಮಾಣಿಕ, ಸ್ವಜ್ಜನ, ನಿರ್ಗವಿ ರಾಜಕಾರಣಿ, ದೇಶದ ಎರಡನೇ ಪ್ರಧಾನಮಂತ್ರಿ ಶ್ರೀಯುತ ಲಾಲ್ ಬಹದ್ದೂರ್ ಶಾಸ್ತ್ರಿ ಪಾತ್ರ ಸ್ಮರಣೀಯ. ಅಕ್ಟೋಬರ್ ಎರಡರಂದು ಈ ದೇಶಕ್ಕೆ ಇಬ್ಬರು ಮಹಾನ್ ದೇಶಭಕ್ತರನ್ನು ಕೊಡುಗೆಯಾಗಿ ಕೊಟ್ಟ ಸುದಿನ. ಪೂರ್ತಿ ಚಿಕ್ಕ ಮೂರ್ತಿ ಚಿಕ್ಕದಾದರೂ ಕೀರ್ತಿ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ಅವರು ಆಕಾರದಲ್ಲಿ ಸ್ವಲ್ಪ ಕುಬ್ಜ ಮಾವನ ಆದರೂ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೀರ್ತಿ ಸಂಪಾದಿಸಿದರು. ಭಾರತೀಯರಿಗೆ ಅವರಿತ್ತ ಘೋಷಣೆ ಜೈ ಜವಾನ್ ಜೈ ಕಿಸಾನ್. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅಕ್ಟೋಬರ್ ಎರಡರಂದು ಉತ್ತರ ಪ್ರದೇಶದ ಕಾಶಿ ಬಳಿಯ ಮೊಘಲ್ ಸರಾಯ್ ಎಂಬ ಊರಿನಲ್ಲಿ ಜನಿಸಿದರು. ಇವರ ತಂದೆ ಶಾರದಾ ಪ್ರಸಾದ್ ಶ್ರೀವಾಸ್ತವ್ ಒಬ್ಬ ಬಡ ಶಾಲಾ ಉಪಾಧ್ಯಾಯ ಉಪಾಧ್ಯಾಯರು. ಮುಂದೆ ಅವರು ಸರಕಾರಿ ಸೇವೆಗೆ ಸೇರಿ ಅಲಹಾಬಾದಿನ ಕಂದಾಯ ಕಚೇರಿಗೆ ಕೆಲಸ ಮಾಡಿದರು. ಇವರ ಮಗನವೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮಹಾನ್ ದೇಶಭಕ್ತ ಲಾಲ್ ಲಜಪತ್ ರಾಯರು ಸ್ಥಾಪಿಸಿದ ಸರ್ವೆಂಟ್ ಆಫ್ the people ಸೊಸೈಟಿಯನ್ನು ಸೇರಿ ತನ್ಮೂಲಕ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಲಹಾಬಾದ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಭಾರತದಲ್ಲಿ ಪ್ರಾಂತೀಯ ಚುನಾವಣೆ ನಡೆದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮೂವತ್ತೇಳರಲ್ಲಿ ಶಾಸ್ತ್ರಿಗಳು ಉತ್ತರ ಪ್ರದೇಶದ ವಿಧಾನಸಭೆಗೆ ಚುನಾಯಿತರಾದರು. ಬಹುತೇಕ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗಿನ ಎಲ್ಲ ರಾಷ್ಟ್ರೀಯ ಚಳವಳಿಗಳಲ್ಲಿ ಶಾಸ್ತ್ರಿಯವರು ಭಾಗವಹಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಏಳು ಬಾರಿ ಸೆರೆಮನೆ ವಾಸ ಅನುಭವಿಸಿದರು. ಒಟ್ಟು ಒಂಬತ್ತು ವರ್ಷಗಳು ಜೈಲಿನಲ್ಲಿ ಕಾಲ ಕಳೆದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿ ಜೈಲು ಸೇರಿದ್ದ ಲಾಲ್ ಬಹದ್ದೂರನ್ನು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಿಡುಗಡೆ ಮಾಡಲಾಯಿತು. ಆಗ ಅವರು ಉತ್ತರ ಪ್ರದೇಶ ವಿಧಾನಸಭೆಗೆ ಪುನರಾಯ್ಕೆಯಾದರು. ಗೋವಿಂದ ವಲ್ಲಭ ಪಂತರು ಇವರ ಪ್ರಾಮಾಣಿಕತೆ, ಮಾನವತೆಯ ಗುಣಗಳನ್ನು ಮೆಚ್ಚಿಕೊಂಡು ಪಾರ್ಲಿಮೆಂಟ್ ಕಾರ್ಯದರ್ಶಿಯಾಗಿ ನೇಮಿಸಿದಾಗ ಶಾಸ್ತ್ರಿ ಲಕ್ನೋಗೆ ಹೋದರು. ಸ್ವಾತಂತ್ರ್ಯ ನಂತರ ಶಾಸ್ತ್ರಿಯವರು ಉತ್ತರ ಪ್ರದೇಶದ ರಾಜ್ಯದ ಸಚಿವ ಸಂಪುಟದಲ್ಲಿ ತೆರವಾಗಿದ್ದ ಸ್ಥಾನವನ್ನು ತುಂಬಿ ಹಲವಾರು ಹುದ್ದೆಗಳನ್ನು ವಹಿಸಿಕೊಂಡು ಸಂಪುಟ ದರ್ಜೆ ರಚಿಸಿದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನೆಹರು ಅವರು ಶಾಸ್ತ್ರಿಯವರು ಕೇಂದ್ರ ರೈಲ್ವೆ ಮಂತ್ರಿಯಾಗಿ ನೇಮಿಸಿದರು. ಆಗ ಲಾಲ್ ಬಹದ್ದೂರ್ ಶ್ರೀ ಸಾಮಾನ್ಯರಿಗೆ ರೈಲು ಪ್ರಯಾಣವನ್ನು ಸುಖವೆನಿಸುವಂತೆ ಮಾಡಲು ಶ್ರಮಿಸಿದರು. ಅದಲ್ಲದೆ ಹಲವಾರು ಸುಧಾರಣೆಗಳನ್ನು ತಂದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ರೈಲು ಅಪಘಾತದಲ್ಲಿ ತಾವು ಜವಾಬ್ದಾರಿಯಾಗಿ ತಪ್ಪಿ ತಪ್ಪಿದ್ದರಿಂದ ಹೀಗಾಯಿತು ಎಂದು ಭಾವಿಸಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಶಾಸ್ತ್ರಿಯವರು ತಮ್ಮ ಹೆಂಡತಿಗೆ ಸೀರೆ ತೆಗೆದುಕೊಳ್ಳಲು ಒಮ್ಮೆ ಅವರು ಅಂಗಡಿಗೆ ಹೋದರು. ವ್ಯಾಪಾರಿಗಳು ವ್ಯಾಪಾರಿ ಪ್ರಧಾನಿಗಳು ಬರದೆಂದು ಬಂದರೆಂದು ಬೆಲೆ ಬಾಳುವ ಸೀರೆ ತೋರಿಸಿದಾಗ ಕಡಿಮೆ ಬೆಲೆಯ ಸೀರೆಯನ್ನು ಕೊಡಲು ಹೇಳಿದರು. ವ್ಯಾಪಾರಿ ದಿಗ್ಭ್ರಾಂತನಾದ. ಅವರ ದೃಷ್ಟಿಯಲ್ಲಿ ಪ್ರಧಾನಿಗಳು ದುಡ್ಡು ಕೊಡುವುದು ಬೇಡ ಎಂದಂತಿತ್ತು. ಆದರೆ ಶಾಸ್ತ್ರಿಗಳು ಇದಕ್ಕೆ ಒಪ್ಪು ಒಪ್ಪುವಂತವರೇ. ನಲವತ್ತು ರೂಪಾಯಿ ಮೌಲ್ಯದ ಸೀರೆ ಖರೀದಿಸಿ ಬಂದು ಶಾಸ್ತ್ರಿಗಳು ಮಿತವ್ಯಯದ ಜೀವನ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕೆಂಬ ತತ್ವದ ಅಳವಡಿಕೆ. ಶಾಸ್ತ್ರಿಯವರು ತಾವು ಪ್ರಧಾನಿಯಾಗಿದ್ದ ಸಮಯದಲ್ಲಿ ತಮಗೆ ಬರುತ್ತಿದ್ದ ಹತ್ತು ಸಾವಿರ ಸಂಬಳಕ್ಕೆ ಬದಲಾಗಿ ಮೂರು ಸಾವಿರ ರೂಪಾಯಿಗಳಿಗೆ ಇಳಿಸಿಕೊಂಡು ಖಜಾನೆ ಹಣ ಸಮಾಜದ ಏಳಿಗೆಗೆ ಬಳಕೆಯಾಗುವಂತೆ ಮಾಡಿ ಇತರರಿಗೆ ಮಾದರಿಯಾದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.